ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರ ನಡೆದಂತಹ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಮೆಂಟ್ನ ಸೂಪರ್ ಫೋರ್ ರೌಂಡ್ನಲ್ಲಿ ಪಾಕಿಸ್ತಾನವನ್ನ ಆರು ವಿಕೆಟ್ಗಳಿಂದ ಸೋಲಿಸುವ ಮೂಲಕ ಟೀಂ ಇಂಡಿಯಾ ಫೈನಲ್ನತ್ತ ಹೆಜ್ಜೆ ಹಾಕಿದೆ. ಭಾರತ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ನಾಲ್ಕು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಎಪ್ಪತ್ತೆರಡು ರನ್ಗಳ ಗುರಿಯನ್ನ ಈಸಿಯಾಗಿ ಕಂಪ್ಲೀಟ್ ಮಾಡಿ ಗೆಲುವನ್ನ ಸಾಧಿಸಿತು. ಅಭಿಷೇಕ್ ಶರ್ಮಾ ಅವರ ಎಪ್ಪತ್ನಾಲ್ಕು ರನ್ಗಳ ಬಲದಿಂದ ಭಾರತ ಸುಲಭವಾಗಿ ಈ ಗೆಲುವನ್ನು ಸಾಧಿಸಿದೆ. ಇಷ್ಟಾದ್ರೂ ಈ ಪಂದ್ಯದ ಟೈಮ್ನಲ್ಲಿ ಪಾಕಿಸ್ತಾನಿ ಬ್ಯಾಟ್ಸ್ಮನ್ ಮಾಡಿದ ಒಂದು ಕೃತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಆ ಪಾಕಿಸ್ತಾನಿ ಬ್ಯಾಟ್ಸ್ಮನ್ ನಿಖರವಾಗಿ ಏನ್ ಮಾಡಿದ್ರು ಗೊತ್ತಾ? ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧಗಳಂತೂ ಹದಗೆಟ್ಟು ಹೋಗಿವೆ. ಬಲವಾದ ವಿರೋಧದ ಹೊರತಾಗಿಯೂ ಎರಡೂ ದೇಶಗಳ ತಂಡಗಳ ನಡುವೆ ಪಂದ್ಯ ನಡೆದವು. ಸೆಪ್ಟೆಂಬರ್ ಹದಿನಾಲ್ಕರ ಭಾನುವಾರ ಗ್ರೂಪ್ ಹಂತದಲ್ಲಿ ಭಾರತ ಹಾಗೆ ಪಾಕಿಸ್ತಾನ ಪಂದ್ಯ ನಡೆಯಿತು. ಆ ಪಂದ್ಯವನ್ನ ತೀವ್ರವಾಗಿ ವಿರೋಧ ಮಾಡಲಾಯಿತು. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ನಂತರ ಆ ಪಂದ್ಯದಲ್ಲಿ ಭಾರತೀಯ ಆಟಗಾರರು ಪಾಕಿಸ್ತಾನಿ ಆಟಗಾರರ ಜೊತೆ ಶೇಕ್ ಹ್ಯಾಂಡ್ ಮಾಡಲೇ ಇಲ್ಲ. ಇದರಿಂದ ಹ್ಯಾಂಡ್ ಶೇಕ್ ಇಲ್ಲದೇ ಇರೋ ಬಗ್ಗೆ ಒಂದಷ್ಟು ವಿವಾದ ಉಂಟಾಗಿತ್ತು. ಈ ವಿವಾದ ಇತ್ಯರ್ಥವಾದ ತಕ್ಷಣ ಈಗ ಮತ್ತೊಂದು ವಿವಾದ ಭುಗಿಲೆದ್ದಿದೆ. ಪಾಕಿಸ್ತಾನದ ಆರಂಭಿಕ ಬ್ಯಾಟ್ಸ್ಮನ್ SahibzadaFarhan ಮಾಡಿದ ಸಂಭ್ರಮಾಚರಣೆ ಎಲ್ಲರನ್ನ ರೊಚ್ಚಿಗೇಳೋ ಹಾಗೆ ಮಾಡಿದೆ. ಪಾಕಿಸ್ತಾನದ ವಿರುದ್ಧ ಟೀಂ ಇಂಡಿಯಾ ಪರ SahibzadaFarhan ಐವತ್ತೆಂಟು ರನ್ ಗಳಿಸಿ ಅತ್ಯಧಿಕ ಸ್ಕೋರ್ ಮಾಡಿದ್ರು. ಈ ಪಂದ್ಯದಲ್ಲಿ ಸಾಹಿಬ್ಜಾದಾ ಮೂವತ್ನಾಲ್ಕು ಎಸೆತಗಳಲ್ಲಿ ಅರ್ಧ ಶತಕ ಕಂಪ್ಲೀಟ್ ಮಾಡಿದ್ರು. ಸಾಹಿಬ್ಜಾದಾ ತಮ್ಮ ಅರ್ಧ ಶತಕವನ್ನ ಆಚರಿಸಿದ ರೀತಿಯಂತೂ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕ್ರೋಶಕ್ಕೆ ಒಳಗಾಗ್ತಾ ಇದೆ. ಅರ್ಧ ಶತಕ ಗಳಿಸಿದ ಮೇಲೆ ಸಾಹಿಬ್ಜಾದಾ ಕೈಯಲ್ಲಿ ಬ್ಯಾಟನ್ನ ಗನ್ ರೀತಿ ಹಿಡ್ಕೊಂಡು ಗುಂಡು ಹಾರಿಸೋ ರೀತಿಯಲ್ಲಿ ಸನ್ನೆ ಮಾಡಿದ್ದಾರೆ. ಅವರ ಈ ಕೃತ್ಯವಂತೂ ಹೆಚ್ಚು ಆಕ್ರೋಶದ ಅಲೆಯನ್ನ ಕ್ರಿಯೇಟ್ ಮಾಡಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಗಾಯಗಳು ಇನ್ನೂ ಹಸಿಯಾಗಿದೆ. ಈ ಮೂಲಕ ಸಾಹಿಬ್ಜಾದಾ ಭಾರತೀಯರ ಗಾಯಗಳಿಗೆ ಉಪ್ಪು ಸವರೋ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರು ಕ್ರಿಕೆಟಿಗರೋ ಅಥವಾ ಭಯೋತ್ಪಾದಕರೋ ಅನ್ನೋ ಪ್ರಶ್ನೆ ಕೇಳಿ ಬರ್ತಾ ಇದೆ. ಹಾಗೆ ಈ ಕೃತ್ಯಕ್ಕಾಗಿ ಸಾಹಿಬ್ಜಾದಾ ವಿರುದ್ಧ ಎಸಿಸಿ ಕ್ರಮ ಕೈಗೊಳ್ಳಬೇಕು ಅನ್ನೋ ಬೇಡಿಕೆ ಕೂಡ ಕೇಳಿ ಬರ್ತಾ ಇದೆ. ಈ ಎಲ್ಲಾ ಘಟನೆಗಳ ನಂತರ ಎಲ್ಲಾ ಹಂತಗಳಲ್ಲೂ ಕೂಡ ಕೋಪ ವ್ಯಕ್ತವಾಗ್ತಾ ಇದೆ. ಈ ವಿಷಯದ ಬಗ್ಗೆ ವಿಪಕ್ಷಗಳು ಕೇಂದ್ರ ಸರ್ಕಾರವನ್ನ ಟಾರ್ಗೆಟ್ ಮಾಡ್ತಾ ಇದೆ. ಎನ್ಸಿಪಿ ಶಾಸಕ ಶರದ್ ಪವಾರ್, ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷ ರೋಹಿತ್ ಪವಾರ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕುವ ಮೂಲಕ ಈ ವಿಷಯದ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಸಂಜಯ್ ರಾವತ್ ಕೂಡ ಬಿಸಿಸಿಐ, ಕೇಂದ್ರ ಸರ್ಕಾರ ಹಾಗೆ ಜೈಶಾ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ದಾರೆ. ಸಂಜಯ್ ರಾವತ್ ಸಾಹಿಬ್ಜಾದಾ ಅವರ ಫೋಟೋವನ್ನ ಶೇರ್ ಮಾಡಿಕೊಂಡು ಪೋಸ್ಟ್ ಮಾಡಿದ್ದಾರೆ. ಈ ಪೋಸ್ಟ್ನಲ್ಲಿ ಬಿಸಿಸಿಐ, ಮೋದಿ ಸರ್ಕಾರ ಮತ್ತು ಜೈಶಾ ಅವರನ್ನ ಟೀಕೆ ಮಾಡಿದ್ದಾರೆ. ಸಾಹಿಬ್ಜಾದಾ ಅವರ ಕ್ರಮಗಳು ಅತ್ಯಂತ ಅತಿರೇಕದ ಮತ್ತು ಆಕ್ಷೇಪಾರ್ಹ ಅಂತ ರೋಹಿತ್ ಪವಾರ್ ತಮ್ಮ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಇಂತಹ ಕ್ರಮಗಳ ನಂತರವೂ ಈ ದೇಶದೊಂದಿಗೆ ಆಡಬೇಕಾ ಅಂತ ಬಿಸಿಸಿಐ ಇದನ್ನ ಮರುಪರಿಶೀಲನೆ ಮಾಡಬೇಕು ಅಂತಾನೂ ರೋಹಿತ್ ಪವಾರ್ ಪೋಸ್ಟ್ ಮೂಲಕ ಶೇರ್ ಮಾಡಿದ್ದಾರೆ.
SahibzadaFarhan ಹಾಫ್ ಸೆಂಚುರಿಯ ಸಂಭ್ರಮಾಚರಣೆಯಂತೂ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿಯ ಸಂಭ್ರಮಕ್ಕೂ ಹೆಚ್ಚಿನ ವ್ಯತ್ಯಾಸಗಳೇ ಕಾಣಿಸ್ತಾ ಇಲ್ಲ. ಪೆಹಲ್ಗಾಮ್ನಲ್ಲಿ ಉಗ್ರರು ಗನ್ ಹಿಡಿದು ಪ್ರವಾಸಕ್ಕೆ ಹೋಗಿದ್ದ ಅಮಾಯಕರ ಮೇಲೆ ಹಲವು ಸುತ್ತಿನ ಗುಂಡು ಹಾರಿಸಿದ್ರು. ಈಗ ಸಾಹಿಬ್‌ಜಾದಾ Farhan ಹಾಫ್ ಸೆಂಚುರಿ ನಂತರ ಹೀಗೆ ಮಾಡಿದ್ದಾರೆ. ಪೆಹಲ್ಗಾಮ್ ದಾಳಿ ಹಿಂದೂಗಳ ಗುರಿಯಾಗಿಸಿ ನಡೆದ ದಾಳಿಯಾಗಿತ್ತು. ಈಗ ಫರ್ಹಾನ್ ಹಿಂದೂಸ್ತಾನ ತಂಡದ ಡಕೌಟ್ ಕಡೆ ಬ್ಯಾಟನ್ನ ಗನ್ ರೀತಿ ತೋರಿಸಿ ಗುಂಡಿನ ಮಳೆ ಸುರಿಸೋ ಸೆಲೆಬ್ರೇಷನ್ ಮಾಡಿದ್ದಾರೆ. ಇದನ್ನ ಸಹಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸಾಕಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.